ಹಾಯ್ ಫ್ರೆಂಡ್ಸ್, ಎಲ್ರಿಗೂ welcome back to my channel. ಇದು ಮಿನಿ ವ್ಲಾಗ್ ಆಗಿರುತ್ತೆ. Welcome back to Pushpamirror vlogs in Kannada. ಇದು ಆಲ್ಮೋಸ್ಟ್ ಸಮಯ ಆಗಿದೆ ಈಗ ಸಾಯಂಕಾಲ ಐದು ಮುಕ್ಕಾಲು. ಯುಗಾದಿ ಹಬ್ಬ ನಾಳೆ ಅನ್ನಂಗೆ, ಭಾನುವಾರ ಯುಗಾದಿ ಹಬ್ಬ. ಇದು ಶನಿವಾರ ಸಂಜೆ ಐದು ಮುಕ್ಕಾಲು. ಇವತ್ತೇ ನಾವು ಮನೆಯೆಲ್ಲ ಕ್ಲೀನ್ ಮಾಡಿ, ದೇವ್ರ ಸಾಮಾನು ತೊಳೆದು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಪೂಜೆ ಮಾಡ್ಕೊಂಡಿದ್ದೀವಿ. ಯಾಕಂದರೆ ಊರಿಗೆ ಹೋಗಬೇಕು, ಹಾಗಾಗಿ ಹೊರಗಡೆ ಹೋಗೋದ್ರಿಂದ ಸ್ವಲ್ಪ ಇಲ್ಲೇ ಎಲ್ಲ ಗಂಧದ ಕಡ್ಡಿ, ಕರ್ಪೂರ, ಪಂಚ ಬತ್ತಿದೆಲ್ಲ ಇಡೋದ್ರಿಂದ ಸ್ವಲ್ಪ ಅವಾಯ್ಡ್ ಆಗುತ್ತೆ. ಯಾಕಂದರೆ ವುಡ್ ವರ್ಕ್ ಇರೋದ್ರಿಂದ ಸ್ವಲ್ಪ, ಹಾಗಾಗಿ ಅದೊಂದು ಅಲರ್ಟ್ ಆಗಿರಬೇಕು. ನೈವೇದ್ಯಕ್ಕೆ ಎರಡು ಬಾಳೆಹಣ್ಣು ಇಟ್ಟಿದ್ದೀವಿ. ಈ ಥರ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ವಿ. ಬೇವು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಯುಗಾದಿ ಹಬ್ಬ ವರ್ಷದ ಮೊದಲನೇ ಹಬ್ಬ. ಹಾಗೆ ಕೂಡ ಸಿಂಪಲಾಗಿ ಈ ಥರ ಎಲ್ಲ ಪೂಜೆ ಮಾಡ್ಕೊಂಡಿದ್ದೀವಿ ಮನೆ ದೇವ್ರ ಫೋಟೋಗೆಲ್ಲ. ಹಾಗೆ ಹೊಸ್ಲುಗೆ ಈ ಥರ ಎಲ್ಲ ನೀಟಾಗಿ ಅರಿಶಿನ ಕುಂಕುಮ ಇಟ್ಕೊಂಡು ಹೂವು ಎಲ್ಲ ಇಟ್ಟು ಪೂಜೆ ಮಾಡಿದ್ದೀನಿ. ಹಾಗೆ ನನ್ನ ಮಗಂದು ಗಣೇಶಂದು ಪೇಂಟ್ ಮಾಡಿರೋ ದುಡ್ಡು ಇದರಲ್ಲಿ ಈ ಥರ ಸಿಂಪಲಾಗಿ ಪೂಜೆ ಆಗಿದೆ. ಕನಕಾಂಬರ ಹೂವು, ಸಾವಂತಿಗೆ ಹೂವು ಇಟ್ಕೊಂಡು ಅವ್ರ ದೇವ್ರ ಭಕ್ತಿ. ಹಾಗೆ ಕೂಡ ಇದು ಆಲೋವೆರಾ ಸ್ವಲ್ಪ ಬೆಳೀತಾ ಇದೆ. ಇದು ಲಕ್ಷ್ಮೀ ಸ್ವರೂಪ. ಹಾಗೆ ಅರಿಶಿನ ಕುಂಕುಮ ಇಟ್ಕೊಂಡಿದ್ದೀನಿ. ತುಳಸಿ ಗಿಡ ಇಲ್ಲ, ಅದು ಸ್ವಲ್ಪ ಇದಾಗಿದೆ, ಒಣಗೋಗಿತ್ತು, ಬೇರೆದು ಹಾಕಬೇಕು. ಇದು ವಿಘ್ನ ನಿವಾರಕ ಗಣೇಶಂದು. ಸಿಂಪಲಾಗಿ ಈ ಥರ ಪೂಜೆ ಮಾಡ್ಕೊಂಡಿದ್ದಾನೆ ನನ್ನ ಮಗ. ಮನೇಲೂ ಕೂಡ ದೇವ್ರ ಪೂಜೆ ಮಾಡೋಕ್ಕೆಲ್ಲ ಹೆಲ್ಪ್ ಮಾಡೇ ಮಾಡ್ತಾನೆ. ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ಮುಂಚೆನೇ ಹೇಳ್ತಾ ಇದ್ದೀನಿ. ಒನ್ಸ್ ಅಗೇನ್ ಎಲ್ರಿಗೂ ಒಳ್ಳೆಯದಾಗಲಿ, ಎಲ್ಲ ರೀತಿಯೂ ಒಳ್ಳೆ ರೀತಿಲಿ ಒಳ್ಳೆಯದಾಗಲಿ. Thank you, bye bye, take care.